Hi friends, welcome to my channel. Friends, ಇದನ್ನು ನಾವು ಗೀ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಗೀ ರೈಸ್ ಎಷ್ಟು ಚೆನ್ನಾಗಿದೆ, ಈಗ ಸೂಪರಾಗಿ ಬಂದಿದೆ. ಅದಕ್ಕೆ ನಾನು ಎರಡು ಪಾವು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಪಾವಿನಲ್ಲಿ ಎರಡು ಅಂದರೆ ಒಂದು ಲೋಟ ಆಗುತ್ತೆ ಒಂದು ಪಾವಿಗೆ. ನಾನು ಪುದೀನ ಸು ಪುದೀನ ಕೊತ್ತಂಬರಿ, ಗ್ರೀನ್ ಚಿಲ್ಲಿ, ಆನಿಯನ್ನು, ಅದೇ ತುಪ್ಪ ಎರಡು ಸ್ಪೂನು, ಮತ್ತು ಸಾಲ್ಟು, ಮೊಸರು. ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೋಡಿ, ಬಟಾಣಿ, ಹಸಿ ಬಟಾಣಿ ಬಿಡಿಸಿಟ್ಟಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಯಲ್ಲು ಮತ್ತು ಗೋಡಂಬಿ. ಇಲ್ಲಿ ಪಲಾವ್ ಎಲೆ, ಅನಾನಸ್ ಹೂವು, ಮೂರು ಏಲಕ್ಕಿ ಕಾಯಿ ಮತ್ತು ಮರಾಠಿ ಮೊಗ್ಗು ಎರಡು, ಮೂರು ಏ ಚಕ್ಕೆ, ಎರಡು ಚಕ್ಕೆ ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ ಮೂರು. ನೋಡಿ, ಇನ್ನೊಂದು ಸಲ ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಎರಡು ಲೋಟ ಅಕ್ಕಿ ಮೆಜರ್ಮೆಂಟ್ಗೆ ನಾನು ಮಾಡ್ತಿರೋದು ಇದು. ಈಗ ನಾವು ಬಾಣಲಿಗೆ ಪಾತ್ ಕುಕ್ಕರ್ ಇಟ್ಟು ಅದಕ್ಕೆ ತುಪ್ಪ ಮತ್ತು ಆಯಲ್ ಹಾಕಿದ್ದೀನಿ. ಎರಡು ಅನಾನಸ್ ಹೂವು ಹಾಕ್ತಾಯಿದ್ದೀನಿ ನೋಡಿ, ಮರಾಠಿ ಮೊಗ್ಗು ಎರಡು, ಮೂರು, ನಾಲ್ಕು ಲವಂಗ ಹಾಕಿದ್ದೀನಿ. ಲವಂಗ ಒಂದು ಮೂರು, ಪಲಾವ್ ಎಲೆ ಎರಡು ಪೀಸು, ಚಕ್ಕೆ ಮೂರು, ಏಲಕ್ಕಿ ಕಾಯಿನ ಬಿಡಿಸಿಟ್ಟಿದ್ದೀನಿ, ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಆನಿಯನ್ ಕಟ್ ಮಾಡಿರೋದು ಹಾಕ್ಕೊಂಡು ಫ್ರೈ ಮಾಡೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಮಾಡಿರೋ ವೀಡಿಯೋಗಳು ತಮ್ಗೆ ಇಷ್ಟ ಆದರೆ ದಯಮಾಡಿ ಕಮೆಂಟ್ಸ್ ಕೂಡ ಮಾಡಿ. ನಿಮ್ಮ ಸಪೋರ್ಟ್ ಬೇಕು ನಮ್ಮ ಚಾನಲ್ಗೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಫ್ರೈ ಮಾಡೋಣ. ತುಂಬ ಈಸಿ, ಟೆನ್ ಮಿನಿಟ್ಸಲ್ಲೆಲ್ಲ ಮಾಡ್ಬೋದು, ಕಾಲು ಗಂಟೆಗೆಲ್ಲ ಗೀ ರೈಸ್ ಆಗಿಬಿಡುತ್ತೆ. ಈಗ ಗ್ರೀನ್ ಚಿಲ್ಲಿನೂ ಹಾಕ್ಕೊಂಡು ಅದನ್ನು ಫ್ರೈ ಮಾಡೋಣ. ಈಗ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಬೇಕಂದರೆ ಈ ನಾವು ಹಸಿಮೆಣ್ಸಿನ್ಕಾಯಿನ ಡೈರೆಕ್ಟಾಗಿ ಎಣ್ಣೆ ಹಾಕ್ದಾಗಲೇ ಹಾಕ್ಬೋದು, ಚಕ್ಕೆ ಲವಂಗ ಜೊತೆಗೆ. ನಾನು ಇವಾಗ ಹಾಕಿದ್ರೂ ನಡೀತದೆ, ಏನು ತೊಂದರೆ ಇಲ್ಲ. ಈಗ ನಾನು ಬಿಡಿಸಿಟ್ಟಿರೋದು ಬಟಾಣಿ ಕಾಳು ಹಾಕಿದ್ದೀನಿ ನೋಡಿ, ಒಂದು ಚಿಕ್ಕ ಬೌಲಲ್ಲಿ. ಎರಡು ಲೋಟ ಅಕ್ಕಿ ಮೆಜರ್ಮೆಂಟ್ಗೆ.
ಇವಾಗ ನಾವು ಇದು ಗೋಡಂಬಿನೂ ಅಷ್ಟೇ, ನಾವು ಫ್ರೈ ಮಾಡುವಾಗ ಎಣ್ಣೆ ಒಳಗೆ ಹಾಕಿದ್ರೂ ಆಗುತ್ತೆ, ಇಲ್ಲ ಹೀಗೆ ಆಮೇಲೆ ಹಾಕಿದ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಈಗೆಲ್ಲ ಈಗ ನಾನು ಸಾಲ್ಟ್ ಹಾಕ್ತಾಯಿದ್ದೀನಿ ನೋಡಿ. ಅರಳುಪ್ಪು ಬರುತ್ತಲ್ಲ ಅದರಲ್ಲಿ, ಇದು ಬ್ರೌನ್ ರೈ ಬ್ರೌನ್ದು ಬ್ರೌನ್ ಕಲರ್ ಇದೆ. ಇದು ಒಂದು ಕೆ ಜಿಗೆ ನೂರ ಮೂವತ್ತೈದು ರೂಪಾಯಿ. ತುಂಬ ಒಳ್ಳೆಯದು ಇದು. ವೈಟು ತಿನ್ನಬಾರ್ದು ಅಂತೇಳಿ ಉಪ್ಪು ಉಪ್ಪನ್ನ ಕೆಲವೊಂದು ಸಲ ಇದನ್ನು ತಂದಿರ್ತೀವಿ. ಇವಾಗ ನಾನು ಎರಡು ಲೋಟ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಇದು ಸಣ್ಣದು ಜೀರಾ ರೈಸು, ಮನೇಲೇ ಬೆಳೆಯೋಂಥ ಅಕ್ಕಿದು, ಭತ್ತ ಬೆಳೆಯೋದು. ಹಾಗಾಗಿ ಮನೆ ಅಕ್ಕಿನೇ ನಾನು ಹಾಕಿ ಯೂಸ್ ಮಾಡೋದು ನಾವು. ಇದಕ್ಕೆ ಒಂದು ಲೋಟಕ್ಕೆ ಎರಡು ಲೋಟ ಅಕ್ಕಿ ಹಾಕ್ತೀವಿ ಮಾಮೂಲಿ ರೈಸ್ಗೆ, ಬಟ್ ಇದಕ್ಕೆ ಒಂದು ಲೋಟಕ್ಕೆ ಒಂದು ಮುಕ್ಕಾಲು ಹಾಕಿದ್ರೆ ಸಾಕು ನೀರು. ಈಗ ಮೀಡಿಯಮ್ ಫ್ಲೇಮಲ್ಲಿ ಉರಿ ಮಾಡಿಕೊಂಡು ಈ ರೀತಿ ಎಲ್ಲ ಒಂದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲ ಹೈ ಫ್ಲೇಮ್ ಇದ್ದರೂ ಏನು ತೊಂದರೆ ಇಲ್ಲ, ಮೀಡಿಯಮ್ ಮೀಡಿಯಮಲ್ಲಿ ಇರಬೇಕು, ಹೈ ಫ್ಲೇಮ್ ಬೇಡ. ಈಗ ನಾನು ಸೈಡಲ್ಲಿ ನೋಡಿ ಬಿಸಿ ನೀರು ಕಾಯಿಸಿ ಇಟ್ಟಿದ್ದೀನಿ, ಅದನ್ನು ಕೂಡ ನಾವು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದನ್ನು ಹಾಕೊಂಡು ಹಾಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಸ್ವಲ್ಪ ಮೊಸರು ಕೂಡ ಹಾಕೊಳ್ಳೋಣ. ಒಂದು ಕಾಲು ಲೋಟದ ಬೌಲಲ್ಲಿ, ಚಿಕ್ಕ ಬೌಲಲ್ಲಿ ಒಂದು ಕಾಲು ಲೋಟ ಕಾಲು ಬೌಲ್ ಹಾಕೊಂಡಿದ್ದೀನಿ. ಅದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೆನ್ ಮಿನಿಟ್ಸಲ್ಲೆಲ್ಲ ಆರಾಮಾಗಿ ನಾವು ತಿಂಡಿ ಮಾಡ್ಬೋದು. ಏನು ತರಕಾರಿ ಹೆಚ್ಚಂಗಿಲ್ವಲ್ಲ, ಹಾಗಾಗಿ ಡೈರೆಕ್ಟಾಗಿ ಮಸಾಲೆ ಪದಾರ್ಥ ಹಾಕ್ಬಿಟ್ಟು ಒಂದು ನಾಲ್ಕೈದು ಥರದ್ದು ಆರಾಮ ಮಾಡ್ಬೋದು. ಈಗ ನಾನು ಪಕ್ಕದಲ್ಲೇ ಬಿಸಿ ನೀರು ಕಾಯಿಸಿಟ್ಟಿದ್ದೀನಿ ನೋಡಿ. ಈಗ ಈ ಬಿ ನೀರನ್ನ ಅಲ್ಲಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಏನು ಜಾಸ್ತಿ ಟೈಮು ಕೂಡ ಹಿಡಿಯಲ್ಲ. ಹತ್ತು ಹತ್ತು ನಿಮಿಷದಿಂದ ಹದಿನೈದು ನಿಮಿಷದಲ್ಲಿ ಆರಾಮಾಗಿ ಒಂದು ತಿಂಡಿ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾವು ಡ್ರ ಹಾಗೇ ಪ್ಲೈನಾಗೂ ಕೂಡ ತಿನ್ಬೋದು, ಇಲ್ಲ ಆಲೂಗಡ್ಡೆ ಕುರ್ಮಾ ಜೊತೆ ಏನಾದ್ರು ತಿನ್ಬೋದು, ಇಲ್ಲ ನಾನ್ ವೆಜ್ ಜೊತೆಗೆ ಚಿಕನ್ನು ಚಾಪ್ಸು ಇಲ್ಲ ಮಟನ್ ಚಾಪ್ಸ್ ಜೊತೆಗೂ ತಿನ್ಬೋದು. ನಿಮಗೆ ಈಗ ಒಂದು ಮುಚ್ಚಳ ಹಾಕ್ಬಿಟ್ಟು ಮುಚ್ಚಿದ್ದೀನಿ ನೋಡಿ. ಈಗ ಹಾಗೆ ಹೋಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ಇದಕ್ಕೆ ವೆಜ್ ಕುರ್ಮಾನು ಕೂಡ, ಈ ಗೀ ರೈಸ್ಗೆ ವೆಜ್ ಕುರ್ಮಾನು ಮಾಡ್ಕೋಬೋದು, ನಾನ್ ವೆಜ್ನು ಕೂಡ ಮಾಡ್ಕೊಂಡು ತಿನ್ಬೋದು ಜೊತೆಗೆ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೋಡಿ, ಸೂಪರಾಗಿ ಅನ್ನ ಉದುರು ಉದುರುವಾಗಿ ಚೆನ್ನಾಗಿ ಬಂದಿದೆ.
ಅನ್ನ ಮೆ ಮೆತ್ ಮೆದುವಾಗಿಲ್ಲ, ಮೆತ್ತಗಾಗಿಲ್ಲ, ತುಂಬ ಚೆನ್ನಾಗಿದೆ, ಉದುರು ಉದುರಾಗಿದೆ. ಈಗ ಒಂದು ತಟ್ಟೆಗೆ ನಾವು ಬಡಿಸ್ತಾ ಇದ್ದೀನಿ ನೋಡಿ. ಏನು ಚೆನ್ನಾಗಿದೆ. ಇವಾಗ ಅದಕ್ಕೆ ಚಿಕನ್ದು ಗ್ರೇವಿ ಮಾಡಿದ್ವಿ, ಚಾಪ್ಸ್ ಥರ ಮಾಡಿದ್ವಿ, ಅದನ್ನು ಹಾ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಒಳ್ಳೆ ಘಮ್ಮನ ಸ್ಮೆಲ್ ಬರ್ತಾಯಿದೆ. ಏಕೆಂದರೆ ಮೂರು ಏಲಕ್ಕಿ ಹಾಕಿದ್ದೀವಲ್ಲ, ಅದ್ರ ಫ್ಲೇವರ್ ಬರ್ತಾಯಿದೆ. ಅದೆಷ್ಟು ಚೆನ್ನಾಗಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ. ನೋಡಿ ಚೆನ್ನಾಗಿ ತುಂಬ ಚೆನ್ನಾಗಿದೆ. ವಾವ್, ಸೂಪರಾಗಿದೆ. ಬಾಯಿ ನೀರೇ ಬರ್ತಿದೆ ಫ್ರೆಂಡ್ಸ್. ಇದೇ ರೀತಿ ನೀವು ಮಾಡ್ಕೊತೀನಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.